ರೈತರ ಸಮಸ್ಯೆಗಳು ದಿನೇ ದಿನೇ ಬಿಗಡಾಯಿಸ್ತಾ ಇದೆ. ಅಧಿಕಾರಿಗಳು ನಿತ್ಯ ಅಧಿಕ ರೈತರನ್ನ ಕಚೇರಿಗಳಿಗೆ ಅಲೆಯುವಂಥ ಕೆಲಸ ಮಾಡ್ತಿದ್ದಾರೆ. ಸರ್ವೆ ನಂಬರ್ ನೂರ ಎಂಟು ಕಾಕಚಿಂತನಹಳ್ಳಿಯಲ್ಲಿ ಗೋಮಾಳದ ಜಮೀನನ್ನು ರಿಯಲ್ ಎಸ್ಟೇಟ್ ಮಾಫಿಯಾದವರು ಕಬಳಿಸುವಂಥ ಯತ್ನ ಮಾಡ್ತಾ ಇದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದ್ದರೂ ಕೂಡ, ಉಚ್ಚ ನ್ಯಾಯಾಲಯ ಕೂಡ ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ರು ಕೂಡ ಗೋಮಾಳವನ್ನು ಆಕ್ರಮಿಸುವಂಥ ಕೆಲಸ ಮಾಡಲಿಕ್ಕೆ ಇದೇ ರೀತಿ ಜಿಲ್ಲೆಯ ಹಲವಾರು ಕಡೆ ಸರ್ಕಾರಿ ಜಮೀನನ್ನು ನುಂಗುವಂಥದ್ದು ಮತ್ತು ರೈತರ ಜಮೀನುಗಳಿಗೆ ಸರಿಯಾದಂಥ ಬೆಲೆ ಕೊಡದೇ ಇರತಕ್ಕಂಥದ್ದು ಮತ್ತು ಕೈಗಾರಿಕೆಗಳು ಒಂದು ಭೂಮಿಯನ್ನು ವಶಪಡಿಸಿಕೊಳ್ಳುವಾಗ ನ್ಯಾಯಯುತವಾದ ಪರಿಹಾರ ಕೊಡದೇ ಇರತಕ್ಕಂಥದ್ದು ಮತ್ತು ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಸರ್ಕಾರದಿಂದ ಬರಬೇಕಾದಂಥ ಐದು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನ ಕೊಡದೇ ಇರತಕ್ಕಂಥ ವಿಚಾರದ ಬಗ್ಗೆ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಇದು ಸಂಘಟಿತ ಹೋರಾಟದ ಮೂಲಕ ಸರ್ಕಾರದ ಗಮನವನ್ನು ಸೆಳೆದು ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬೇಕಾದಂಥ ಒಂದು ಯೋಜನೆಯನ್ನು ರೂಪಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿರ್ಬೋದು, ತಹಸ್ ತಹಸೀಲ್ದಾರ್ ಇರ್ಬೋದು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ರೈತರನ್ನು ಕೀಳಾಗಿ ಕಂಡು ಸಮಸ್ಯೆಗಳನ್ನು ನಿವಾರಿಸದೇ ಇದ್ದರೆ ತಕ್ಕನಾದಂಥ ಪಾಠವನ್ನು ನಾವು ಕಲಿಸುವಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ರೈತರಿಗೆ ಯಾವ ರೀತಿ ಅನ್ಯಾಯಗಳಾಗ್ತಿದೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಂತ?
ಈಗ ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಭೂ ಮಾಫಿಯಾದವರು ರೈತರ ಜಮೀನನ್ನ ಒಂದು ಅಕ್ರಮವಾಗಿ ಕಬಳಿಸುವಂಥದ್ದು ಮತ್ತು ಗೋಮಾಳಗಳನ್ನು ಒತ್ತುವರಿ ಮಾಡ್ಕೊಂಡು ರೈತರ ಮತ್ತು ಸಾಮಾನ್ಯ ಬಡವರಿಗೆ ಕೊಟ್ಟಿದ್ದಂಥ ಆಶ್ರಯ ನಿವೇಶಗಳನ್ನು ಒಂದು ಖಾಲಿ ಮಾಡಿಸುವಂಥದ್ದು ಮತ್ತು ಬೇರೆ ಬೇರೆ ಥರದಲ್ಲಿ ರೈತ ವಿರೋಧಿ ಚಟುವಟಿಕೆಗಳು ನಡೀತಾ ಇದೆ. ರೈತರಿಗೆ ಏನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಸ್ವತ್ತು ಮಾಡಬೇಕಾದ್ರೆ ಹಣವನ್ನು ಕೇಳುವಂಥದ್ದು ಪರಿಪಾಠ ಜಾಸ್ತಿಯಾಗಿದೆ. ಟಿ ಸಿ ಕೊಡಬೇಕಾದ್ರೆ ಕೆ ಇ ಬಿಗಳಲ್ಲಿ ಅದಕ್ಕೆ ಕೂಡ ತುಂಬ ತೊಂದರೆ ಆಗ್ತಾ ಇದೆ. ಮತ್ತು ರೈತರು ಬೆಳೆದಂಥ ತರಕಾರಿಗಳಿಗೆ ಎ ಪಿ ಎಮ್ ಸಿಗಳಲ್ಲಿ ಹತ್ತು ಪರ್ಸೆಂಟ್ ಕಮಿಷನ್ ವಸೂಲು ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರ ಐದು ರೂಪಾಯಿ ಪ್ರೋತ್ಸಾಹಧನವನ್ನು ಕೊಟ್ಟಿಲ್ಲ. ಇವೆಲ್ಲ ವಿಚಾರಗಳು ಇವತ್ತು ನಮಗೆ ಮನದಟ್ಟಾಗಿದೆ. ಇದರೆಲ್ಲದರ ವಿರುದ್ಧವಾಗಿ ಒಂದು ಹಂತ ಹಂತವಾದ ಹೋರಾಟವನ್ನು ರೂಪಿಸಲಿಕ್ಕೆ ತೀರ್ಮಾನ ಮಾಡಿದ್ದೀವಿ.
ಸರ್, ಈಗ ಮಂಚೇನಹಳ್ಳಿಯಲ್ಲಿ ಕ್ರೆಷರ್ಗಳ ಹಾವಳಿಯಿಂದ ರೈತರಿಗೆ ತುಂಬ ನಷ್ಟ ಆಗ್ತಿದೆ, ಅವ್ರಿಗೆ ಜಾಸ್ತಿ ತೊಂದರೆ ಅನುಭವಿಸುವಂಥ ಪರಿಸ್ಥಿತಿ ಎದುರಾಗಿದೆ. ಆ ಒಂದು ನಿಟ್ಟಿನಲ್ಲಿ ರೈತ ಸಂಘಟನೆಗಳು ಮಂಚೇನಹಳ್ಳಿಯಲ್ಲಿ ಬೃಹತ್ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಕೈಗೊಂಡಿದ್ದಾರೆ. ಆ ಒಂದು ಹೋರಾಟಕ್ಕೆ ನಿಮ್ಮ ಬೆಂಬಲ ಯಾವ ರೀತಿ ಇರುತ್ತೆ?
ಯಾವುದೇ ಒಂದು ರೈತರ ವಿರೋಧಿ ಕೆಲಸ ಮಾಡಿದ್ರೆ ಮತ್ತು ಏನೋ ಗಣಿಗಾರಿಕೆ ಮಾಡ್ತಕ್ಕಂಥವ್ರು ಮಾಫಿಯಾದ ರೀತಿ ವರ್ತಿಸಿದ್ರೆ ಅವರಿಗೆ ತಕ್ಕನಾದಂಥ ಪಾಠವನ್ನು ಕಲಿಸ್ಬೇಕಾಗ್ತದೆ. ಕಾನೂನು ಬಾಹಿರವಾದ ಚಟುವಟಿಕೆ ಮಾಡಿದ್ರೆ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ರೈತ ಸಂಘಟನೆ ಖಂಡಿತವಾಗ್ಲೂ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತದೆ. ಆದರೆ ಯಾವುದೇ ಥರದಲ್ಲೂ ಕೂಡ ನಾವು ಯಾರ ಜೊತೆಲೂ ಶಾಮೀಲಾಗುವಂಥ ಕೆಲಸ ಮಾಡೋದಿಲ್ಲ. ಯಾಕೆಂದರೆ ರೈತರನ್ನು ಉಳಿಸುವಂಥ, ರೈತರಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ ಮಾಡಲಿಕ್ಕೆ ನಮ್ಮ ಹೋರಾಟ ಇರ್ತದೆ. ಕೆಲವೊಂದು ಜನ ಹಸಿರು ಸ್ಟಾಲ್ ಹಾಕೊಂಡು ನಾನು ರೈತ ಸಂಘ, ನಾನು ಇದು ಅಂತೇಳಿ ಕೆಲವರು ರಿಯಲ್ ಎಸ್ಟೇಟ್ನವರು ಆಟ ಆಡ್ತಾರೆ. ಅವ್ರಿಗೆ ಕೂಡ ನಾವು ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತೀವಿ.
Okay sir, thank you.